ಅವರೆಕಾಯಿ ಇಷ್ಟೊಂದು ಜನ ಮುಗಿಬಿದ್ದವ್ರ? ಎಲ್ಲೂ ಇಲ್ವಾ? ಇಷ್ಟೊಂದು ಬಿಸಿ.
ಇನ್ನೂರು ಹೇಳ್ದವ್ಗಳೆಲ್ಲ ಕೂತ್ಕೊಂಡು.
ಎಷ್ಟು?
ಇನ್ನೂರ ಕೆಜಿ ಇನ್ನೂರ.
ಒಂದು ಕೆ ಜಿ ಇನ್ನೂರು ರೂಪಾಯಿ ಅವರೆಕಾಯಿ ಇಲ್ಲಿ?
ಇಲ್ಲಿ ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಉಳಿಯುತ್ತೆ.
ಹಾಂ ಹಾಂ, ಅದಕ್ಕೆ
ಎಂಬತ್ತು ರೂಪಾಯಿ ಹೇಳ್ತಾರೆ ಸರ್ ಅಲ್ಲೇ, ಎಂಬತ್ತು, ಇಲ್ಲಿ ನೂರು ರೂಪಾಯಿ.
ಇಲ್ಲ, ಅಲ್ಲಿ ಇನ್ನೂರು ರೂಪಾಯಿ ಹೇಳ್ದವ್ರು.
ಹಾ, ಇನ್ನೂರು ರೂಪಾಯಿ.
ನೀವು ತಗೊಂಡ್ರಾ?
ಹಾ, ತಂದಿಲ್ಲ ಸರ್.
ನಾವು ತಗೊಳಲ್ಲ ಅಲ್ಲಿ. ಇಲ್ಲಿ ತಗೊಂಡು ನೂರು ರೂಪಾಯಿ ಕೊಟ್ಟು ಒಂದು ಕೆಜಿ ನೂರು ರೂಪಾಯಿ ಎಷ್ಟು ಉಳ್ಕೊಳುತ್ತೆ?
ಹಾಂ,
ನೂರು ರೂಪಾಯಿ ಯಾರು ಕೊಡ್ತಾರೆ ನಮ್ಗೆ?
ಅಲ್ಲ ಸರ್, ಅರ್ಧ ಕೆಜಿ ಅರ್ಧ ಕೆಜಿ ಬೇಕು, ಕಾಲ್ ಕೆಜಿ ಬೇಕು.
ಸರಿ ಸರಿ,
ಅರ್ಧ ಕೆಜಿ ಕೇಳಕ್ ಹೋದ್ರು ಕೊಡಕ್ಕೆ ಇಲ್ಲ,
ನಾವು ರೈತರಿಗೆ ಇನ್ನೂರು ರೂಪಾಯಿ ಕೊಟ್ಟು
ಕೊಡಲ್ಲ.
ಕೊಡಕ್ಕಿಲ್ಲ.
ಅವರಕ್ಕೆ ತಗೋಬೇಕಾಗಿಲ್ಲ.
ಹೇಳಿ,
ನಾವು ನಾವು ರೈತರಾಗಿ ಇನ್ನೂರು ಕೊಟ್ಟು ತಗೋಬೇಕಾಗಿಲ್ಲ.
ರೈತರಾಗಿ ನಾವು ರೈತರಾಗಿ ಬೆಳೆದು
ಹ್ಞೂ,
ನೂರು ರೂಪಾಯಿ ಕೊಟ್ಟು ಕೆಜಿ ತಗೊಂಡ್ಬಿಡಿ, ನೂರು ರೂಪಾಯಿ ಉಳಿತೈತೆ.
ಮಾಡಿ ಹಾ ಈ ತರ ಆದ್ರೆ.
ಹೌದಾ? ಅಣ್ಣ ಚೂರು ಸೈಡ್ ಬಿಡು.
ರೇ ಎಲ್ಲ ಅರ್ಜೆಂಟ್ ಆಗ್ಬೇಕು ರೇ.
ಕೂತಳಪ್ಪ ಒಂಚೂರು.
ಎಲ್ಲಿ ಗಾಡಿ ರೇ? ಗಾಡಿ ಬಂದೈತಲ್ರಿ ಅಲ್ಲಿ.
ಸರ್ ಎಷ್ಟು ಕೆ ಜಿ? ನೂರು ರೂಪಾಯಿ.
ರೇ ಗಾಡಿ ಬಂದ್ ರೇ ಕುಮಾರಣ್ಣ, ಅಲ್ಲಿ ಅಡಿಕೆ ಗಾಡಿ ನಿಲ್ಸ್ ಬಂದ್ ತಗೊಳ್ರಿ.
ಎಲ್ಲೂ ಇಲ್ವಾ ಸಂತೆಲಿ? ಎಲ್ಲೂ ಅಲ್ಲಿ ಇನ್ನೂರ?
ನಿಂತ್ಕೊಂಡು ಎಲ್ಲಿ ಮಾರ್ತಾರ?
ಇನ್ನೂರು ರೂಪಾಯಿ ಕೆ ಜಿ. ಅಲ್ಲಿ ಇನ್ನೂರು, ಇಲ್ಲಿ ನೂರು. ರೂಪಾಯಿ ತಗೊಂಡ್ರಾ? ಎಷ್ಟು ಎಷ್ಟು ತಗೊಂಡ್ರಿ? ಮೂರು ಕೆ ಜಿ. ಎಷ್ಟು ಕೆ ಜಿ? ನೂರು ರೂಪಾಯಿ. ರೇಟ್ ಜಾಸ್ತಿ ಈಗ. ಅಣ್ಣ ಎಷ್ಟು ಕೆ ಜಿ?
ಇನ್ನೂರು ಇನ್ನೂರು ಇನ್ನೂರು
ಇನ್ನೂರು.
ಇನ್ನೂರು ರೂಪಾಯಿ ಕೆಜಿ, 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 ಕೆಜಿ ಇನ್ನೂರು, ಕೆಜಿ ಇನ್ನೂರು, ಕೆಜಿ ಇನ್ನೂರು, ನೂರು ರೂಪಾಯಿ ಅಲ್ಲ ನೋಡ್ಬೇಕು ಟೇಸ್ಟ್. ಬನ್ನಿ ಕುಪ್ಪೆಕಾಯಿ
ಎಲ್ಲಿಂದ ತರೋದು ನೀವು?
ನಾ ಬೆಡತ್ ಬರೋಣ.
ಬೆಟ್ಟದಪುರ. ಇನ್ನೂರು ರೂಪಾಯಿ ಕೆ ಜಿ ಮಾರ್ತಾ ಇದ್ದೀರಾ?
ಹಾ, ಇನ್ನೂರು ರೂಪಾಯಿ.
ಎಷ್ಟು ಕೆ ಜಿ ಮಾರಿದ್ರಿ ಬೆಳಗ್ಗೆಯಿಂದ?
ಏನೋ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತು ಕೆಜಿ ಆಗದ. ಅದೇ ನಮ್ಗೆ ಬೇಕಾಗಿರೋದು.
ಏನ್ ಈ ತರ ವಿಡಿಯೋ? ನೂರು ರೂಪಾಯಿ, ನೂರು ರೂಪಾಯಿ ತಗೊಳ್ರಿ. ನೂರು ರೂಪಾಯಿ ಕೆಜಿ ಒಂದು ಕಾಲ.
ಅಲ್ಲಿ ಇನ್ನೂರು ರೂಪಾಯಿ ಕಡಿಮೆ ಕೊಡಕ್ಕಲ್ಲ ಅಂದ.
ಅಕ್ಕ, ಎಷ್ಟು ಕೆ ಜಿ? ನೂರು ರೂಪಾಯಿ.